ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನೀನು ನಿನ್ನ ಜೀವನದಲ್ಲಿ ಬಹಳಷ್ಟು ಕಷ್ಟಗಳ ನಿಮಿತ್ತವಾಗಿ, ನಾನಾ ವಿಧವಾದಂಥ ವೇದನೆ ಶೋಧನೆಗಳ ನಿಮಿತ್ತವಾಗಿ ನೀನು ಬಹಳಷ್ಟು ದುಃಖಕ್ಕೆ ಒಳಗಾಗಿ ಬಹಳಷ್ಟು ಅಳುತ್ತಾ ಗೋಳಾಡುತ್ತಿದ್ದೀಯೋ. ನಿನ್ನ ಸಮಸ್ಯೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಆ ಸಮಸ್ಯೆಗಳನ್ನ ಹೇಗೆ ತೀರಿಸಿಕೊಳ್ಳೋದು ಅಂತ ಗೊತ್ತಿಲ್ಲದೆ ನಿನ್ನ ಕಣ್ಣೀರು ಕಣ್ಣುಗಳಿಂದ ಧಾರೆಯಾಗಿ ಹರಿದು ಹೋಗ್ತಾ ಇದೆಯಾ. ಪ್ರಿಯ ದೇವ ಮಗುವೇ, ನೀನು ನಿನ್ನ ಕಷ್ಟಗಳಲ್ಲಿ ನೀನು ಬಿದ್ದು ಹೊರಲಾಡಿ ಬಹಳಷ್ಟು ವೇದನೆ ಪಡ್ತಾ, ನನ್ನ ಕಷ್ಟಗಳು ಯಾವಾಗ ತೀರ್ತವೆ, ನನ್ನ ಸಮಸ್ಯೆ ಯಾವಾಗ ತೀರ್ತದೆ, ನನ್ನ ಹೋರಾಟ ಯಾವಾಗ ತೀರ್ತದೆ, ನನ್ನ ಕಣ್ಣೀರು ಯಾವಾಗ ತೀರ್ತ ಅಂತೇಳಿ ಬಹಳಷ್ಟು ಗೋಳಾಡ್ತಾ ಇದ್ದೀಯಾ. ಹಾಸಿಗೆ ಮೇಲೆ ಮಲ್ಕೊಂಡು ನನ್ನ ಕಣ್ಣೀರು ನೋಡ್ಲಿಕ್ಕೆ ಯಾರೂ ಇಲ್ವಲ್ಲ, ನನ್ನ ಸಹಾಯಕ್ಕೆ ಯಾರೂ ಇಲ್ವಲ್ಲ, ನನ್ನನ್ನು ಬಿಡಿಸುವವರು ಯಾರೂ ಇಲ್ವಲ್ಲ ಅಂತೇಳಿ ಗೋಳಾಡ್ತಿದ್ಯಾ. ಪ್ರಿಯ ದೇವ ಮಗುವೆ, ನಿನ್ನ ಹಾಸಿಗೆ ನಿನ್ನೊಟ್ಟಿಗೆ ಒದ್ದೆ ಆಗ್ತಾ ಇದೆಯಾ. ಪ್ರಿಯ ದೇವ ಮಗುವೆ, ನಿನ್ನ ಆ ಒಂದು ಗೋಳಾಟದ, ಆ ಒಂದು ನೀರಿನ, ಆ ಗೋಳಾಟದ, ಆ ಕಣ್ಣೀರಿನ ಒದ್ದೆಯನ್ನ ನಿನ್ನ ಹಾಸಿಗೆ ಹಂಚ್ಕೊಳ್ತಾ ಇದೆಯಾ. ಪ್ರಿಯ ದೇವ ಮಗುವೆ, ನೀನು ಪಡುವಂಥ ಕಷ್ಟ, ನೀನು ಪಡುವಂಥ ವೇದನೆ, ನೀನು ಪಡುವಂಥ ಸಂಕಟ ನೋಡ್ಲಿಕ್ಕೆ ಯಾರೂ ಇಲ್ವಾ. ಪ್ರಿಯ ದೇವ ಮಗುವೆ, ಇಂಥ ಸಮಯದಲ್ಲಿ ನಾವು ಸೋತ್ ಹೋಗ್ತೇವೆ, ನಾವು ಬಹಳ ಕಂಗಾಲಾಗ್ತೇವೆ. ಯಾವಾಗ ನಾವು ಕಣ್ಣೀರಲ್ಲಿ ಮುಳುಗಿ ಹೋಗ್ತೀವೋ ನಾವು ಸಹಾಯಕ್ಕಾಗಿ ಬಹಳ ಆತುರಿತೀವಿ. ಯಾಕಂದ್ರೆ ನಮ್ಮ ಕಣ್ಣೀರು ನಮಗೆ ಬಹಳ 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 ಬಹಳವಾದಂಥ ವೇದನೆ ಒಳಗೆ ಮುಳುಗಿದಂಥ ಅನುಭವ ಅದಾಗಿರ್ತದೆ. ಹೇಗಾದರೂ ಮಾಡಿ ಕಣ್ಣೀರಿಂದ ಬಿಡಿಸಿದ್ರೆ ಸಾಕಲ್ಲ, ಈ ಕಷ್ಟಗಳಿಂದ ಬಿಡುಗಡೆ ಆದರೆ ಸಾಕಲ್ಲ, ಈ ಹೋರಾಟದಿಂದ ಬಿಡುಗಡೆ ಆದರೆ ಸಾಕಲ್ಲ ಅಂತೇಳಿ ಬಹಳಷ್ಟು ಸಾರಿ ನಾವು ಅಂದ್ಕೊಳ್ತೇವೆ. ಯಾರಾದರೂ ನನಗೆ ಸಹಾಯ ಮಾಡಿ ಈ ಕಣ್ಣೀರಿನಿಂದ, ಈ ಕಷ್ಟಗಳಿಂದ ನನ್ನನ್ನು ಬಿಡಿಸಿದ್ರೆ ಚೆನ್ನಾಗಿರ್ತದೆ ಅಂತೇಳಿ ಬಹಳಷ್ಟು ವೇದನೆ ಪಡ್ತೇವೆ. ಪ್ರಿಯ ದೇವ ಮಗುವೆ, ಲೋಕದಲ್ಲಿ ಎಷ್ಟೋ ಜನರು ಗೋಳಾಡ್ತಾ ಇದ್ದಾರೆ, ಎಷ್ಟೋ ಮನೆಗಳು ಇವತ್ತು ಗೋಳಾಟದ ಮನೆಗಳಾಗಿದ್ದಾವೆ, ಎಷ್ಟೋ ಮನೆಗಳಲ್ಲಿ ಇವತ್ತು ಆ ಗೋಳನ್ನು ಕೇಳುವವರಿಲ್ಲ. ಪ್ರಿಯ ದೇವ ಮಗುವೆ, ಎಲ್ಲರ ಮನೆಗಳಲ್ಲಿ ಗೋಳಾಟ ಅನ್ನುವಂಥದ್ದು ತುಂಬಿದೆ. ಹೊರಗಡೆ ಅಂದ ಚಂದದ ಮನೆಗಳ ಕಾಣ್ತಾ ಇರ್ಬೋದು, ಆದರೆ ಒಳಗಡೆ ಬಹಳ ಗೋಳಾಟದ ಮನೆ ಅದಾಗಿದೆ. ಮೇಲೆ ಮನುಷ್ಯ ನೋಡ್ಲಿಕ್ಕೆ ಬಹಳ ಅಂದ ಚಂದವಾಗಿ ಕಾಣ್ತಾ ಇರ್ಬೋದು, ಒಳಗೆ ಬಹಳ ವೇದನೆ ಗೋಳಾಟಗಳಿಂದ ತುಂಬಿದವನಾಗಿದ್ದಾನೆ. ಒಂದು ವೇಳೆ ಪ್ರಿಯ ದೇವ ಮಗುವೆ, ಇಂಥ ಸ್ಥಿತಿಯಲ್ಲಿ ನೀನು ಇರ್ಬೋದು. ಇಂಥ ಸ್ಥಿತಿಯಲ್ಲಿ ನೀನಿರುವಾಗ ನಾವು ಬಹಳಷ್ಟು ಸಾರಿ ಕಂಗಾಲಾಗ್ಬಿಡ್ತೇವೆ. ಲೋಕದಲ್ಲಿ ಎಷ್ಟೋ ಜನರು ಆ ದುಃಖವನ್ನ, ಕಣ್ಣೀರನ್ನ ಸಹಿಸ್ಲಿಕ್ಕಾಗದೆ ತಮ್ಮ ಜೀವಿತವನ್ನ ಮರಣಕ್ಕೆ ಶರಣು ಮಾಡಿ ಬಿಡ್ತಾರೆ. ನೀನು ನಿನ್ನ ಜೀವನದಲ್ಲಿ ಸಾಕಪ್ಪ, ನನ್ನ ಜೀವಿತ ಮುಗಿಸ್ಕೊಂಡ್ಬೇಡ, ಅಂತೇಳಿ ನೀನು ಅಂದ್ಕೊಳ್ತಾ ಇದ್ದೀಯೇನೋ. ಸಾಕು, ಇನ್ನು ನನ್ನ ಕಷ್ಟಗಳು ತೀರೋದಿಲ್ಲ, ಸಾಕಿನ ನನ್ನ ಕಣ್ಣೀರು ಬಿಡುಗಡೆ ಆಗೋದಿಲ್ಲ, ನನ್ನ ಜೀವಿತ ಇಷ್ಟೇ ಅಂತೇಳಿ ನೀನು ಅಂದುಕೊಳ್ತಾ ಇದ್ದೀಯೇನೋ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊ. ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊ. ಇಂದು ನಿನ್ನ ಕಣ್ಣೀರನ್ನ ದೇವರು ನೋಡಿದ್ದಾನೆ. ಇಂದು ನಿನ್ನ ಕಣ್ಣೀರನ್ನ ದೇವರು ನೋಡಿದ್ದಾನೆ. ನಿನ್ನ ಕಣ್ಣೀರ ನೋಡುವ ದೇವರು ನಿನಗಿದ್ದಾನೆ. ಇಲ್ಲ, ನಾನು ಮಾತಾಡ್ತಿರುವಂಥ ದೇವರು ನಿನ್ನ ಕಣ್ಣೀರನ್ನ ನೋಡಿದ್ದಾನೆ ಪ್ರಿಯ ದೇವ ಮಗುವೆ. ನಿನ್ನ ಹೋರಾಟವನ್ನು ನೋಡಿದ್ದಾನೆ ಪ್ರಿಯ ದೇವ ಮಗುವೆ. ನೀನು ಎಷ್ಟು ಕಾಲದಿಂದ ನೋವನ್ನು ತಿಂತಾ ಇದ್ದೀಯಾ, ಎಷ್ಟು ದಿನಗಳಿಂದ ಸಮಸ್ಯೆಗೆ ಒಳಗಾಗಿದ್ದೀಯಾ, ನಿನ್ನನ್ನು ಕಣ್ಣೀರಿಗೆ ಎಷ್ಟೋ ಜನರು ಒಳಪಡಿಸಿ, ನಿನ್ನ ಕಣ್ಣೀರಿಗೆ ನಿನ್ನನ್ನು ಎಷ್ಟೋ ಜನರು ತಳ್ಳಿ, ಅವರು ಸಂತೋಷ ಪಡ್ತಾ ಅವರು ಉಲ್ಲಾಸ ಪಡ್ತಾ ಇದ್ದಾಗ ವೇದನೆ ಒಳಗೆ ಅತಿ ವೇದನೆ ನಿನಗೆ ತಂದು ಹಾಕಿ ನಿನ್ನ ಕಣ್ಣೀರಿಡುವ ಹಾಗೆ ಮಾಡ್ತಾ ಇರ್ಬೋದು. ಆದರೆ ಇದೆಲ್ಲವನ್ನು ದೇವರು ನೋಡಿದ್ದಾನೆ ಪ್ರಿಯ ದೇವ ಮಗುವೆ. ನಿನ್ನ ಕಣ್ಣೀರು ದೇವರ ಮುಂದೆ ಬಂದಿದೆ ಪ್ರಿಯ ದೇವ ಮಗುವೆ. ನೀನು ಅಂದ್ಕೋಬೇಡ, ಮನುಷ್ಯ ಅಂತೂ ನನ್ನ ಕಣ್ಣೀರು ನೋಡ್ಲಿಲ್ಲ, ಮನುಷ್ಯ ಅಂತೂ ನನ್ನ ಗಾಯವನ್ನು ನೋಡ್ಲಿಲ್ಲ, ಮನುಷ್ಯ ಅಂತೂ ನನ್ನ ಸಹಾಯಕ್ಕೆ ಬರಲಿಲ್ಲ, ದೇವರು ನನ್ನನ್ನು ಮರೆತು ಬಿಟ್ನಾ ಅಂತ ಅಂದ್ಕೊಳ್ತಾ ಇದ್ಯಾ. ನೀನು ಅಂದ್ಕೊಳ್ತಾ ಇದ್ಯಾ ದೇವರು ಮರ್ತು ಹೋದ ಅಂತೇಳಿ. ನೀನು ಅಂದ್ಕೊಳ್ತಾ ಇದ್ಯಾ ದೇವ್ರು ನನ್ನ ಬಿಟ್ಬಿಟ್ಟಿದ್ದಾನಂತೇಳಿ. ಇಲ್ಲ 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 ಇಲ್ಲ, ನಿನ್ನ ದೇವರು ನಿನ್ನ ಕಣ್ಣೀರನ್ನ ನೋಡಿದ್ದಾನೆ. ನೀನು ಒಂದ್ ವೇಳೆ ದೇವರನ್ನ ನಂಬಿದ್ರು ಸಹ ನಿನ್ನ ದೇವರು ನಿನ್ನ ಕಣ್ಣೀರನ್ನು ನೋಡಿದ್ದಾನೆ. ಒಂದು ವೇಳೆ ಈ ವಾಕ್ಯ ಕೇಳಿಸ್ಕೊಳ್ತಿರೋ ನೀವು ಯಾರೇ ಆಗಿದ್ರು ಸಹ, ನೀವು ದೇವರನ್ನ ನಂಬದೇ ಇರುವವರಾಗಿದ್ರು ಸಹ ನಿಮ್ಮ ಗೋಳಾಟವನ್ನ ದೇವರು ನೋಡಿದ್ದಾನೆ. ನೀವು ಅಳುವಂಥದ್ದನ್ನ, ಗೋಳಾಡುವಂಥದ್ದನ್ನ, ಮರದ ಕೆಳಗೆ ಕೂತ್ಕೊಂಡು ಅಳುವಂಥದ್ದನ್ನ, ಗೋಡೆಗಳನ್ನ ಹಿಡ್ಕೊಂಡು ಅಳುವಂಥದ್ದನ್ನ, ನೀವು ಬಾತ್ರೂಮ್ ವಾಶ್ರೂಮ್ ಅಲ್ಲಿ ಗೋಳಾಡುವಂಥದ್ದನ್ನ, ನೀವು ಹಾಸಿಗೆ ಮೇಲೆ ಮಲಗಿ ಅತ್ತು ಗೋಳಾಡುವಂಥದ್ದನ್ನ, ಆ ಗೋಳನ್ನ ದೇವರು ನೋಡಿದ್ದಾನೆ ಪ್ರಿಯ ದೇವ ಮಗುವೆ. ನಿಮ್ಗಾಗಿ ನಾನು ಒಂದು ವಾಕ್ಯವನ್ನು ಓದ್ತೇನೆ. ವಿಮೋಚನ ಕಾಂಡ ಮೂರನೇ ಅಧ್ಯಾಯದ ಏಳನೇ ವಚನ, ಅಲ್ಲಿ ಹೀಗೆ ಬರೆಯಲ್ಪಟ್ಟದೆ: ಆಗ ಕರ್ತನು ಐಗುಪ್ತದಲ್ಲಿರುವ ನನ್ನ ಜನರ ವ್ಯಥೆಯನ್ನು ನಿಶ್ಚಯವಾಗಿಯೂ ಕಂಡಿದ್ದೇನೆ, ಬಿಟ್ಟಿ ಕೆಲಸ ಮಾಡಿಸುವವರ ವಿಷಯದಲ್ಲಿ ಅವರು ಇಟ್ಟ ಮೊರೆಯು ನನಗೆ ಕೇಳಿಸಿತು, ಅವರ ದುಃಖವನ್ನು ಬಲ್ಲೆನು ಅಂತೇಳಿ ದೇವರ ವಾಕ್ಯ ಮಾತಾಡ್ತದೆ. ಪ್ರಿಯ ದೇವ ಮಗುವೆ, ಇಸ್ರಾಯೇಲರು ಅಲ್ಲಿಗಾಗಲೇ ನಾನೂರು ವರ್ಷಗಳ ಕಾಲ ಆ ಐಗುಪ್ತ ದೇಶದಲ್ಲಿದ್ದರು. ಆ ನಾನೂರು ವರ್ಷಗಳ ಆದ್ಮೇಲೆ ಅವರು ಕಣ್ಣೀರಿಟ್ಟು ಗೋಳಾಡುವಂಥದ್ದನ್ನ ದೇವರು ನೋಡಿದ್ನು ಅಂಥೇಳಿ ದೇವರ ವಾಕ್ಯ ಮಾತಾಡ್ತದೆ. ಪ್ರಿಯ ದೇವ ಮಗುವೆ, ನೀನು ಅಂದ್ಕೊಳ್ತಾ ಇರ್ಬೋದು ನಿನ್ನ ಕಣ್ಣೀರು, ನಿನ್ನ ದುಃಖ, ವೇದನೆ ಅನ್ನೋದು ಇವತ್ತಿಂದ ಆಗಿರ್ಲಿಕ್ಕಿಲ್ಲ. ಮೇ ಬಿ ಅದು ಐದು ವರ್ಷದಾಗಿರ್ಬೋದು, ಹತ್ತು ವರ್ಷದಾಗಿರ್ಬೋದು, ಹದಿನೈದು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು, ಯಾಕ್ರಿ ಐವತ್ತು ವರ್ಷದ್ದೇ ನಿನ್ನ ಕಣ್ಣೀರಾಗಿರ್ಬೋದು. ನೀನು ಅಂದ್ಕೊಳ್ತಾ ಇರ್ಬೋದು, ಈಗ ನಾನು ವಾಕ್ಯ ಮಾತಾಡ್ತಿರೋ ವಿಷಯ ನೀನು ಕೇಳಿಸ್ಕೊಂಡು ನೀನು ಅಂದ್ಕೊಳ್ತಾ ಇರ್ಬೋದು, ಇಷ್ಟಿನಿಂದನೇ ನಡೆದಿಲ್ಲ ಇದು, ಇಷ್ಟಿನೇ ಅದು ಬಿಡುಗಡೆ ಆಗಿಲ್ಲ, ಇಷ್ಟಿನೇ ನನಗೆ ಒಳ್ಳೇದಾಗಿಲ್ಲ, ಇನ್ಮೇಲೆ ಏನಾಗ್ತದೆ ಅಂತೇಳಿ ನೀನು ಅಂದ್ಕೊಳ್ತಾ ಇರ್ಬೋದು. ಇಸ್ರಾಯೇಲರು ಸಹ ಇದೇ ಸನ್ನಿವೇಶದಲ್ಲಿದ್ರು. ಎಷ್ಟು ದಿನ ಇದ್ರು ಗೊತ್ತಾ? ನಾನ್ನೂರು ವರ್ಷಗಳ ಕಾಲ. ನೂರಾರು ವರ್ಷಗಳ ಕಾಲ ಅವರು ಏನಾಗಿದ್ರಪ್ಪ ಅಂತ ಹೇಳಿದ್ರೆ ಆ ಕಣ್ಣೀರಲ್ಲಿ ಕಳೆದು ಹೋಗ್ಬಿಟ್ಟಿದ್ರು. ಆದ್ರೆ ಅವರ ಕಣ್ಣೀರು, ಅವರ ವೇದನೆ, ಅವರ ಶೋಧನೆ ಅನ್ನೋದು ಬರೀ ಐವತ್ತು ವರ್ಷದಾಗಿರಲಿಲ್ಲ, ಅದು ನೂರು, ಇನ್ನೂರು, ಮುನ್ನೂರು ವರ್ಷದ ಶೋಧನೆ, ವೇದನೆ ಅದು ಆಗ್ಬಿಟ್ಟಿತ್ತು. ಅಂಥ ಭಯಂಕರವಾದ ವೇದನೆಗಳನ್ನ ಅವ್ರು ಅನುಭವಿಸ್ತಾ ಇದ್ದಾಗ ದೇವರು ಅವರ ಪ್ರಾರ್ಥನೆಗಳನ್ನ ಕೇಳಲಿಲ್ವಾ, ಅವರ ಕಣ್ಣೀರು ನೋಡಿರ್ಲಿಲ್ವಾ ಅಂತೇಳಿ ನೋಡೋದಾದ್ರೆ ವಾಕ್ಯ ಹೇಳ್ತದೆ, ದೇವರು ಅವರ ಗೋಳಾಟ, ನರಳಾಟ, ಅವರ ವ್ಯಥೆ, ಅವರ ಬಿಟ್ಟಿ ಕೆಲಸದ ಶೋಧನೆ, ವೇದನೆ ಎಲ್ಲವನ್ನು ತಿಳಿದಿದ್ದಂತೆ. ಆದರೆ ಸಮಯ ಅನ್ನುವಂಥದ್ದು, ಅಂದರೆ ಬಿಡುಗಡೆ ಸಮಯ ಅನ್ನೋದು ಆ ಟೈಮಿಗೆ ಬಂದ. ಯಾಕೆ ಆ ಟೈಮಿಗೆ ತಗೊಂಡು ಬಂದು ದೇವ್ರು ಬಿಡಿಸಿದ್ರಪ್ಪ ಅಂದರೆ, ಮೊದಲೇ ಬಿಡಿಸ್ಬೋದಾಗಿತ್ತು, ಆದರೆ ಆ ಟೈಮಿಗೆ ಬಿಡಿಸ್ಲಿಕ್ಕೆ ಕಾರಣ ಏನಪ್ಪ ಅಂದರೆ, ಅಲ್ಲಿ ತನಕ ಇಸ್ರಾಯೇಲರಿಗೆ ಒಂದು ಭದ್ರತೆ ಬೇಕಾಗಿತ್ತು. ಹಾಗಾಗಿ ದೇವರು ಅಲ್ಲಿ ತನಕ ಸುಮ್ಮನೆ ತಾಳ್ಮೆಯಿಂದ ಅವ್ರನ್ನ ಕಾಪಾಡ್ಕೊಂಡು ಬಂದ. ಆದರೆ ಅವರ ಕಣ್ಣೀರನ್ನ ನೋಡ್ತಾ ಇದ್ದ. ಪ್ರಿಯ ದೇವ ಮಗ್ವೆ, ಸ್ವಲ್ಪ ವರ್ಷಗಳ ಹಿಂದೆ ಇಸ್ರಾಯೇಲ್ಯರ ಕುರಿತಾಗಿ ಸಂಶೋಧನೆ ಮಾಡ್ತಿದ್ದಾಗ ಈ ಇಸ್ರಾಯೇಲರು ಒಂದು ಗವಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ವಾಸ ಮಾಡುವಂತ ಗವಿಯಲ್ಲಿ ಒಂದು ಹೀಗೆ ಬರೆದಿದ್ದಾರೆ, ಏನಪ್ಪಾ ಅಂದ್ರೆ, ಯೆಹೋವನೇ ನಮ್ಮ ಕಣ್ಣೀರು ಗೋಳಾಟವನ್ನ ನೋಡಿ ನಮ್ಮನ್ನ ಬಿಡಿಸು ಅಂತೇಳಿ. ಅವರ ಪ್ರಾರ್ಥನೆ ಕಲ್ಲಿನ ಮೇಲೆ ಕೆತ್ತಿ ಬಿಟ್ಬಿಟ್ಟಿದ್ರು. ಇವತ್ತಿಗೂ ಆ ಪ್ರಾರ್ಥನೆ ಇದೆ ಅಲ್ಲಿ. ಆದ್ರೆ ನಾ ಹೇಳೋದು ಕೇಳಿಸ್ಕೊಳ್ರಿ, ಆ ಕಣ್ಣೀರು ಗೋಳಾಟವನ್ನ ನೋಡು ಅಂತೇಳಿ ಅವ್ರ ಕಲ್ಲಿನ ಮೇಲೆ ಬರೆದಿದ್ರು. ಆದ್ರೆ ಆ ಗೋಳಾಟ, ಆ ಕಣ್ಣೀರು ದೇವರ ಸನ್ನಿಧಿಗೆ ಹೋಗಿ ಸೇರಿತ್ತು. ದೇವರ ಸನ್ನಿಧಿಯಲ್ಲಿ ಹೋಗಿ ನಿಂತ್ಕೊಂಡಿತ್ತು. ಪ್ರಿಯ ದೇವ ಮಗ್ವೆ, ದೇವರ ಸನ್ನಿಧಿಯಲ್ಲಿ ಹೋಗಿ ನಿಂತ್ಕೊಳ್ತು. ದೇವರು ಅವರ ಕಣ್ಣೀರನ್ನ ಕಂಡ. ಅವರ ಕಣ್ಣೀರನ್ನ ಕಂಡ ದೇವರು ಅವರನ್ನ ಆ ಭಯಂಕರವಾದಂಥ ಐಗುಪ್ತ ದೇಶದಿಂದ ಬಿಡಿಸ್ಬಿಟ್ಟ. ಐಗುಪ್ತ ಅನ್ನೋದು ಅವತ್ತಿನ ಕಾಲದಲ್ಲಿ ಬಹಳ ಕಠಿಣ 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 ಕಠಿಣವಾದಂಥ ಒಂದು ವಿಷಯ ಆಗಿತ್ತು. ಅಂಥದ್ರಿಂದನೇ ದೇವರು ಬಿಡಿಸ್ಬಿಟ್ಟ. ಇವತ್ತು ನಿನ್ನ ಜೀವನದಲ್ಲಿರುವಂಥದ್ದು ಅಂಥ ಕಠಿಣವಾದ್ದೇನು ಇರ್ಲಿಕ್ಕಿಲ್ಲ, ಮೇ ಬಿ ಅದು ಅಷ್ಟು ದೊಡ್ಡದಾಗಿರ್ಲಿಕ್ಕಿಲ್ಲ, ಆದರೆ ನಿನ್ನ ಜೀವನದಲ್ಲಿ ಸಮಸ್ಯೆ ಇದೆ. ದೇವರು ಬಿಡಿಸ್ತಾನೆ ಪ್ರಿಯ ದೇವ ಮಗುವೆ. ನಿನ್ನ ಕಣ್ಣೀರನ್ನ ಒರೆಸ್ತಾನಂತ ನಾನು ಹೇಳೋದಿಲ್ಲ, ನಿನ್ನ ಕಣ್ಣೀರಿಗೆ ಮೂಲವಾದನ್ನ ತೆಗೆದು ಹಾಕ್ತಾನಂತ ನಾನು ನಿನ್ನ ಹೇಳ್ತಾ ಇದ್ದೇನೆ. ನಿನ್ನ ಕಣ್ಣೀರನ್ನ ಒರೆಸ್ತಾನಂತ ನಾನು ಹೇಳೋದಿಲ್ಲ, ನಿನ್ನ ಕಣ್ಣೀರಿಗೆ ಮೂಲವಾದನ್ನ ತೆಗೆದು ಹಾಕ್ತಾನಂತ ನಾನು ಹೇಳ್ತಾ ಇದ್ದೇನೆ. ಪ್ರಿಯ ದೇವ ಮಗುವೆ, ನಿನ್ನ ಕಣ್ಣೀರಿಗೆ ಮೂಲವಾದ ಯಾವುದು? ಮನುಷ್ಯನೋ, ಸಮಸ್ಯೆಯೋ, ಕಷ್ಟವೋ, ಕಣ್ಣೀರೋ, ರೋಗವೋ, ಸಾಲವೋ, ಯಾವುದು ಯಾವುದು ಪ್ರಿಯ ದೇವ ಮಗುವೆ? ಯಾವುದೂ ನಿನ್ನ ಕಣ್ಣೀರಿಗೆ ಮೂಲ. ಆ ಕಣ್ಣೀರಿಗೆ ಮೂಲವಾದನ್ನ ದೇವರು ತೆಗೆದು ಹಾಕ್ತಾನೆ. ನಿನ್ನ ಕಣ್ಣೀರನ್ನ ದೇವರು ನೋಡಿದ್ದಾನೆ ಪ್ರಿಯ ದೇವ ಮಗುವೆ. ನಿನ್ನ ಕಣ್ಣೀರನ್ನ ದೇವರು ಬೇಗನೆ, ನಿನ್ನ ಕಣ್ಣೀರಿಗೆ ದೇವರು ಬೇಗನೆ ಬಿಡುಗಡೆ ಕೊಡ್ಲಿಕ್ಕಿದ್ದಾನೆ. ದೇವರು ಖಂಡಿತವಾಗ್ಲೂ ಬಿಡುಗಡೆ ಕೊಡ್ತಾನೆ. ಸೋಲ್ಬೇಡ, ಸೋಲ್ಬೇಡ ಪ್ರಿಯ ದೇವ ಮಗುವೆ. ನಿನ್ನ ಕರ್ತ ನಿನ್ನ ಕಣ್ಣೀರು ನೋಡಿದ್ದಾನೆ. ನೀನು ಎಷ್ಟು ಮಾತ್ರಕ್ಕೂ ಅಂದ್ಕೊಳ್ಬೇಡ, ಮನುಷ್ಯ ನಿನ್ನ ಕಣ್ಣೀರು ನೋಡಿಲ್ಲ ಅಂದ್ರೆ ದೇವರು ನೋಡಿಲ್ಲ ಅಂತೇಳಿ. ಇಲ್ಲ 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 ಇಲ್ಲ, ದೇವರು ನೋಡಿದ್ದಾರೆ. ಯಾಕಂದ್ರೆ ಇಸ್ರಾಯೇಲರ ಗೋಳಾಟವನ್ನ, ಇಸ್ರಾಯೇಲರ ವ್ಯಥೆಯನ್ನ, ಇಸ್ರಾಯೇಲರ ಎಲ್ಲ ಕಣ್ಣೀರಿನ ದುಃಖವನ್ನ ದೇವರು ನೋಡಿದ್ದಾನೆ. ಹಾಗಾದ್ರೆ ಆ ದೇವರು ನಿನ್ನ ದೇವರಾಗಿರುವಾಗ ನಿನ್ನ ಕಣ್ಣೀರು, ನಿನ್ನ ವೇದನೆ, ನಿನ್ನ ಸಂಕಟ ಎಲ್ಲವನ್ನು ದೇವರು ನೋಡಿದ್ದಾನೆ. ಹಾಗಾಗಿ ಸೋಲ್ಬೇಡ. ನಾನು ಹೇಳೋದಿಷ್ಟೇ, ನಿನ್ನ ಕರ್ತನ ಕಡೆ ದೃಷ್ಟಿಸು. ನಿನ್ನ ಕರ್ತನು ನಿನ್ನ ಸಮಸ್ಯೆಯನ್ನು ನೋಡಿದಾನಂದಾಗ, ನಿನ್ನ ಕಣ್ಣೀರನ್ನ ನೋಡಿದಾನಂದಾಗ ನಿನ್ನ ಕರ್ತನ ದೃಷ್ಟಿಸು, ಕರ್ತನ ದೃಷ್ಟಿಸು. ನೀನು ಬೇಗನೆ ಎದ್ದೇಳುವಂಥ ಕಾಲ ಬಂದಿದೆ. ನೀನು ಬೇಗನೆ ನಿನ್ನ ಕಣ್ಣೀರಿನಿಂದ ವಿಮುಕ್ತಿ ಆಗುವಂಥ ದಿನ ಬಂದಿದೆ. ನೀನು ಬೇಗ ನಿನ್ನ ಕಷ್ಟಗಳಿಂದ ಬಿಡುಗಡೆ ಆಗುವಂಥ ಸಮಯ ಬಂದಿದೆ. ನೀನು ಬೇಗನೆ ಎದ್ದೇಳ್ತಿ, ದೇವರು ನಿನ್ನನ್ನು ಎಬ್ಬಿಸ್ತಾರೆ. ಇಲ್ಲ, ನಿನ್ನ ಬಿಡುಗಡೆ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ. ನಂಬು, ದೇವರು ಮಾಡ್ತಾನಂತ ನಂಬು. ದೇವರು ನಿನ್ನ ಜೀವನದಲ್ಲಿ ಬಿಡಿಸ್ಲಿಕ್ಕೆ ಆಗದೇ ಇರುವಂಥ ಕಾರ್ಯ ಒಂದು ಇಲ್ಲ. ನಿನಗೆ ಮೇ ಬಿ ನಿನ್ನ ಸಮಸ್ಯೆಗಳನ್ನ ಬಿಡಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇರ್ಬೋದು, ದೇವರಿಗೆ ಸಾಧ್ಯ. ದೇವರು ಬಿಡಿಸ್ತಾರೆ, ದೇವರು ಅದನ್ನು ಬಿಡಿಸೇ ಬಿಡಿಸ್ತಾರೆ. ಹಾಗಾಗಿ ಸೋಲ್ಬೇಡ, ದೇವ್ರ ಮೇಲೆ ನಂಬಿಕೆ ಇಡು, ದೇವ್ರ ಮೇಲೆ ನಂಬಿಕೆ ಇಡು. ದೇವರು ನಿನ್ನನ್ನು ಮಹಿಮೆಯಾಗಿ ಮೇಲೆತ್ತಾನೆ, ಇದನ್ನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.